ಹೌದು ಹೌದು.
ಜೀವನ ಪೂರ್ತಿ ಹೇಳಿಲ್ಲ, ತೀರ್ಕೊಂಡ್ರ ಮೇಲೂ ಹೇಳಲ್ಲ.
ಹೇಳಲ್ಲ, ಹೇಳಲ್ಲ. ಅವ್ರು ಇದ್ದಂಗಿಲ್ಲ ಅಲ್ಲ ತೀರಿ. ಒಬ್ರು 9 ಮಕ್ಕಳು, ಒಬ್ರು ನನ್ ಗಂಡ ದುಡ್ದು ಏನ್ ಮಾಡ್ಯಾರ. ಆ ಮಕ್ಕಳು ಪ್ರಬಲಕ್ ಬರೋದ್ ತನಕ ಅದು ಮತ್ ಸಾಲಿಗೆ ಕಳ್ಸಾರ ಮಕ್ಕಳ. ಭಾನುವಾರ ರಜೆ ಇದ್ದಿನ ಕೂಲಿ ಕಳಿಸ್ತಿದ್ರು. ಕೂಲಿ ಇಲ್ಲಿ ಇಲ್ಲ, ಅಂಬ್ಲಿಗಳ ಅರ್ಶಿನಗೆರೆ ಹೋಗ್ಬೇಕು, ದೂರ ಅಷ್ಟು ಬಡತನ.
ಅಷ್ಟು ದೂರ ಹೋಗಿ.
ಸೊಸೈಟಿ ಸೀರೆ 3 ಸೀರೆ ಇಟ್ಕೊಂಡು ನನ್ನ ಮಕ್ಕಳು ಕೂಲಿಗೆ ಹೋಗ್ತಿದ್ರು. ಇವತ್ತು ಕೆಲಸ ಮಾಡಿ ಬಂದಾಳೆ, ಸ್ನಾನ ಇಲ್ಲ, ಅವಳು ಕಾಲು ಮುಖ ತೊಳ್ಕೊಂಡು ಮಲ್ಗೋದು. 3 ಸೀರೆ ಅಲ್ಲ.
ಪ್ರಿಯ ವೀಕ್ಷಕರೇ, ಹಿರಿಯ ಕೃಷಿಕರು ಲಿಂಗಮ್ಮ ನಮ್ ಜೊತೆಗಿದ್ದಾರೆ. ನಮ್ ಲೋಕೇಶ್ ಅವರ ತಾಯಿಯವರು, 85 ವರ್ಷದ ಪ್ರಾಯದವರು. ಲೋಕೇಶ್ ಅವ್ರು ಹೇಳಿದ್ರು, ಈಗಿನ ಕಾಲದಲ್ಲಿ ಇವಾಗ್ಲೂ ಸಹ ಅವರು ಹೈನುಗಾರಿಕೆ ಒಳಗೆ ಬಹಳಷ್ಟು ಕೆಲಸ ಮಾಡ್ತಾರಂತ ಹೇಳಿ. ಅಮ್ಮ, ನಿಮಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತೇನೆ.
ಆಯ್ತು, ಒಳ್ಳೇದು.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ.
ಎಷ್ಟು ವರ್ಷ?
85 ವರ್ಷ.
85 ವರ್ಷ. ದೊಡ್ಡ ಕಷ್ಟ ಸುಖ ಎಲ್ಲ ನೋಡಿದ್ದೀರಿ ಜೀವನದಲ್ಲಿ.
ಎಲ್ಲ ಕಂಡಿದ್ದೀನಿ. ನಮ್ಮಷ್ಟು ಕಷ್ಟ ಯಾರಿಗೂ ಅನುಭವಿಸಲ್ಲ, ನಾವು ತುಂಬಾ ಕಷ್ಟಪಟ್ಟಿದ್ದೀನಿ.
ನೀವು ಮದ್ವೆ ಆಗ್ಬೇಕಾದ್ರೆ ಇಲ್ಲೇ ಮನೆ?
ಇಲ್ಲೇ ಮನೆ.
ನಿಮ್ ತಾಯಿ ಊರು ಯಾವ್ದು?
ತಾಯಿ ಊರು ಇಲ್ಲೇ ಎರೆಕೊಪ್ಪ.
ಎರೆಕೊಪ್ಪ.
ಹಾ.
ಹಾ ಹಾ ಹಾ. ಎರೆಕೊಪ್ಪದಿಂದ ಇಲ್ಲಿಗೆ ಬಂದ್ರಿ?
ಹಾ, ಗೊಬ್ಬರದ ಹೊಂಡಕ್ಕೆ.
ಗೊಬ್ಬರದ ಹೊಂಡ.
ಹಾ, ಗೊಬ್ಬರದ ಹೊಂಡ ಇದು.
ಹೆಸರಿಗೆ ತಕ್ಕಂಗ್ ಗೊಬ್ಬರದ ಹೊಂಡನೇ ಆಗಿತ್ತು.
ಹಾ.
ಯಾಕೆ ಈ ತರ ಹೆಸರು ಬಂತಿಲ್ಲಿ?
ಏನೋ ಗೊತ್ತಿಲ್ಲ, ಹಿಂದಿನಾರು ಇಟ್ಟಿದ್ದು. ಈಗ ರೋಡು ಗೀಡು ಏನೇ ಇದ್ದಿರ್ಲ, ಬರೀ ಕಾಡು. ಅವಾಗ ಕರೆಂಟ್ ಇದ್ದಿರ್ಲ, ನಾವು ಕಟ್ಟಿಗೆ ಬೆಳಕಿನಲ್ಲಿ ಸೀಮೆ ಎಣ್ಣೆ ಇದ್ದಿರ್ಲ. ಅದು ಒಲೆ ಹಚ್ಕೊಂಡು ಅಡ್ಗೆ ಮಾಡ್ಕೊಂಡು ಮಕ್ಕಳನ್ನ ಅಷ್ಟು ದೂರ ಶಾಲೆಗೆ ಕಳಿಸಿ.
ಎಷ್ಟು ಮಕ್ಕಳು?
9 ಜನ.
9 ಜನ ಮಕ್ಕಳಿಗೆ ಸಾಕಿದ್ದೀರಿ.
ಹೌದು.
ಹಾ ಹಾ.
ನಮ್ಮ ಯಜಮಾನ್ರು ತೀರ್ಕೊಂಡು 18 ವರ್ಷ ಆಯ್ತು.
ಇವತ್ತಿಗೆ 18 ವರ್ಷ. ಹ್ಮ್ ಹ್ಮ್. ಅವರು ಕೃಷಿ ಜೀವನನೇ.
ಜೀವನನೇ. ಅವಾಗ ಏನೂ ಇದ್ದಿರ್ಲ, ಮರ ಮಟ್ಟಿ ಕೊಡ್ದು ಕೊಲ್ಡು ಕುಂಟೆ ಕೊಡ್ದು ಮಕ್ಕಳು ಸಾಕಿ ಓದಿಸಿ ಜೀವನ ಮಾಡಿದ್ರು ಅವರು.
ವಿದ್ಯಾಭ್ಯಾಸ ಏನಾರ ಐತೆನಮ್ಮ?
ಇಲ್ಲ, ನನ್ನ ಹೆಸರನ್ನು ಸೈನ್ ಮಾಡ್ತೇನೆ ಅಷ್ಟೇ, ಅವಾಗ ಓದಿಲ್ಲ.
ಬರೀ ಹೆಸರು ಒಂದ್ ಸೈನ್.
ಅಷ್ಟೇ.
ಶಾಲೆ ಅಂತ ಹೇಳಿ ಹೋಗೇ ಇಲ್ಲ?
ಇಲ್ಲ ಇಲ್ಲ.
ಈ ಅಕ್ಷರ ತುಂಗ ಅಂತ ಹೇಳಿ ಪ್ರಾರಂಭ ಆಗಿತ್ತು.
ಹಾ.
ಆ ಸಂದರ್ಭದಲ್ಲಿ ಏನಾದ್ರು ನೀವು ಹೋಗಿ ಓದಿದ್ದೀರಾ?
ಅಕ್ಷರ ತುಂಗ ರಾತ್ರಿಗೆ ಮನೆ ಮನೆಗೆ ಬಂದ್ ಹೇಳ್ಸಾರಲ್ಲ, ಅವಾಗ ನಮ್ಮ ಹೆಸರನ್ನು ಬರೆಯೋದ್ ಕಲ್ತಿದೀವಿ ಅಷ್ಟೇನೆ.
ಹಾ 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 ಹಾ. ಜೀವನದ ಸುದೀರ್ಘ ಅವಧಿಯೊಳಗೆ ಏನ್ ಜೀವನ ಪಾಠ ಕಲಿಸಿದೆ?
ಏನು ಇದೇ ಕಷ್ಟದಲ್ಲೇ ಇದೀವಿ. ಈಗ ಒಂದ್ ಸ್ವಲ್ಪ ಮಕ್ಕಳು ದುಡಿಮೆ ಬಂದಿದ್ದಾರೆ, ಅನ್ನ ನೀರಿ ದೇವ್ರು ಏನ್ ಕೊರತೆ ಮಾಡಿಲ್ಲ ಅಷ್ಟೇ.
ನಿಮ್ ಕಾಲ್ಗತಿಯೊಳಗೆ ತುಂಬಾ ಕಷ್ಟ ನೋಡಿದಿರಿ.
ತುಂಬಾ ಕಷ್ಟ ನೋಡಿ.
ಅನ್ನಕ್ಕೆ ಬಹಳ.
ರಾಜನಕ್ಕಿ ಊಟ ಮಾಡಿದೀವಿ ನಾವು ಗುಡಿಸ್ಕೊಂಬಂದು.
ರಾಜನಕ್ಕಿ ಬಹಳ ಕೇಳಿದ್ವಿ ನಾವು.
ಬಿದಿರು ಬಿದಿರು ರಾಜನ್ ಬರೋದ್ ಅಕ್ಕಿ.
ಅದೇ ಅದೇ ಅದೇ. ಏನಿದು ರಾಜನಕ್ಕಿ ಅಂದ್ರೆ?
ಅದು ಈ ಭತ್ತದ ಹಂಗೆ ಗೋಧಿ ಹಂಗೆ ಇರ್ತೈತಿ. ಅದು ಮರ ಬಿದಿರು ಮಟ್ಟಿಲೆಲ್ಲ ಹೂವಾಗಿ ಗಟ್ಟಿಯಾಗಿ ಉದುರ್ತೈತಿ. ಅದನ್ನೆಲ್ಲ ಮಟ್ಟಿ ಅಂದ ಕಷ್ಟ ಗುಡಿಸ್ಕೊಂಡು ಕೇರಿ ಒಳ್ಳೆ ಹಾಕಿ ಕುಟ್ಟಿ ಅದು.
ಅದ್ ಕುಟ್ಬೇಕು.
ಹೌದು, ಗೋಧಿ ಗೋಧಿ ಹಂಗೆ ಸಣ್ಣ ಗೋಧಿ ಹಂಗೆ ಇರ್ತಿತ್ತು. ಅದನ್ನ ಒಡೆಯೋದು, ಇದ್ರ ನೆನ್ಸ್ಕೊಂಡ್ ತೀರ್ಸೋದು ನಾವು.
ಬಿದಿರು ಮಟ್ಟೆಯಲ್ಲಿ ಬರೋದು ಅದು.
ಬಿದಿರು ಬಿದಿರು.
ವರ್ಷಕ್ಕೊಂದ್ಸತಿ ಬರೋದ ಏನದು?
ಅವಾಗ ಒಂದ್ಸರಿ ಇಡೀ ಊರಿಗೆ ಬಂದಿತ್ತು ಬಿದಿರು. ಆವಾಗ ಬರಗಾಲ ಬಂದಿತ್ತು, ಅಕ್ಕಿ ಭತ್ತ ಎಲ್ಲೂ ಇದ್ದಿರಲ್ಲ. ಅದ್ರನ್ನೇ ಒಂದು ವರ್ಷ 2 ವರ್ಷದ ಗಟ್ಟೆ ಊಟ ಮಾಡಿದ್ವಿ.
ಹಿಟ್ಟಿ ತಿಂದ್ರು.
ಹಿಟ್ಟು ಭತ್ತ ಇಟ್ಟಂಗೆ.
ಈ ಅನ್ನಕ್ಕೂ ಈ ಬಿದ್ರು ಅನ್ನಕ್ಕೂ ಏನ್ ವ್ಯತ್ಯಾಸ ಇತ್ತು?
ಒಂದ್ ಸ್ವಲ್ಪ ಅದು ಭಾರಿ ಗಟ್ಟಿ. ಇದು ಅನ್ನ ಇಷ್ಟು ಊಟ ಮಾಡ್ತೇವೆ, ಅದು ಇಷ್ಟೇ ಹೊಟ್ಟೆ ತುಂಬಿಡೋದು.
ಈ ಕುಶಲಕ್ಕಿ ತರ ತುಂಬಾ ಬೇಯಿಸ್ಬೇಕಾ ಅದಕ್ಕೆ?
ಕುಚ್ಚಲಕ್ಕಿಗಿಂತ ಜಾಸ್ತಿ ಬೇಯಿಸ್ಬೇಕು.
ಹಾ.
ಹಂಗೆ
ಅಂತ ಕಷ್ಟ ಕಾಲದಲ್ಲಿ ಅನ್ನಕ್ಕೆ ಬರಗಾಲನೇ ಬಂದ್ಬಿಡ್ತು.
ಬರಗಾಲನು ತುಂಬಾ ಬಂದಿತ್ತು.
ಆಗಿನ ಸರ್ಕಾರ ಏನಾದ್ರು ಅನ್ನಕ್ಕೆ ಏನಾದ್ರು ತಂದು?
ಏನೋ ತಂದು ಕೊಟ್ಟಿಲ್ಲ. ನಾವು ಮುಳುಗಡಿಯಾಗಿ ಬಂದಾರು, ಸಾರಾವತಿ ಮುಳುಗಡಿಯರು.
ಹಾ.
ಇಲ್ಲಿ ಬಂದ್ಮೇಲೆ ನಾವು ಮದುವೆ ಆಗಿದ್ದೆ ನಾನು.
ಬೆಳಕಿಲ್ಲ,
ಏನೂ ಇಲ್ಲ, ಕರೆಂಟ್ ಇಲ್ಲ.
ಮನೆ ಯಾವ ತರ ಗುಡಿಸ್ಲಾ?
ಹುಲ್ಲಿನ ಮನೆ.
ನಿಮ್ ಜೀವನದಲ್ಲಿ ನಿಮ್ ಪ್ರಾಯದಲ್ಲಿ ಹುಲ್ಲಿನ ಮನೆ ತುಂಬಾ ಜಾಸ್ತಿ ಇತ್ತು.
ಎಲ್ಲ ಜಾಸ್ತಿ ಇತ್ತು ಮನೆನೆ.
ಹುಲ್ಲಿನ ಮನೆನೇ. ಅದೇ ನೀರು ಸೋರದ?
ಇಲ್ಲ ಇಲ್ಲ, ಸೋರ್ತಿಲ್ಲ. ಒಂದ್ರ ಮೇಲೆ ಒಂದ್ ಸೂಡ್ ಕಟ್ಟಿ ಹಿಂಗಿಟ್ಟು ಅಡ್ಡೆ ಹಾಕಿ ಹೊಡೆದು ಮುಚ್ಚಿ ಎಲ್ಲರೂ ಹುಲ್ಲು ಮನೆಯೇ.
ವರ್ಷಕ್ಕೆ ಬೆಂಕಿ ಬೀಳೋದ್ ಜಾಸ್ತಿ.
ಹಾ, ಬೆಂಕಿ ಬಿದ್ರೆ ಮತ್ತೆ ಗೊತ್ತಿಗೋತ್ರ ಬೆಂಕಿದ ಜಾಗೃತಿ ಇರ್ಬೇಕು.
ಬೇಸಿಗೆ ಕಾಲದಲ್ಲಿ ಒಂದ್ 5 ಮನೆ ಆದ್ರೂ ಸುಡ್ತಿತ್ತು.
ಸುಡ್ತದ, ಆ ಊರಾಗ ಸುಡ್ತು, ಈ ಊರಾಗ ಸುಡ್ತು, ಹಿಂಗೆ.
ನೀರೆಲ್ಲ ಎತ್ಕೊಂಡು ಓಡೋಗ್ಬೇಕು.
ಗೌರ್ಮೆಂಟ್ನವರು ಪೈಪ್ಲೈನ್ ತರಕ್ ಇಲ್ಲಿ ರೋಡ್ ಇದ್ದಿರ್ಲ, ಕಾಡು ಗುಡ್ಡ, ಎಲ್ಲಿ ಬರ್ತಿದ್ರು? ನಾವು ಸುಟ್ಕೊಂಡು ಹೋಗಾರ ಹೋದ್ರು, ಇರೋರು ಹೋಗ್ಕೊಂಡ್ರು ಅಷ್ಟೇ. ಹಿಂಗಾಗಿತ್ತು ಅವಾಗೆಲ್ಲ. ಈಗ ಎಲ್ಲಿ, ಈಗ ಒಂದ್ 5 ನಿಮಿಷಕ್ಕೆ ಬರ್ತೈತಿ ಯಾವ್ದು ಬೇಕಾದ್ರೂ ಸೌಲಭ್ಯ ಫೋನ್ ಮಾಡಿದ್ರೆ. ಅವಾಗ ಏನಿದ್ದಿರ್ಲ.
ಏನಿಲ್ಲ. ಈಗ ಫೋನು ಎಲ್ಲಾ ಕಡೆ ಇದೆ.
ಇದೆ.
ನಿಮ್ ಕಾಲದಲ್ಲಿ ಊರಿಗೆ ಹೋಗ್ಬೇಕಂದ್ರೆ ಬಸ್ಸು?
ಬಸ್ಸು ಅಂಬ್ಲಿಗಳ ಶಿಕಾರಿಪುರ ಹೋಗಿ ಹತ್ಬೇಕು, ನಡ್ಕೊಂಡು ಹೋಗ್ತಿದ್ವಿ.
ಇಲ್ಲಿಂದ ಎಲ್ಲಿ ನಡೀತಿದ್ರಿ?
ನಾವು ಶಿಕಾರಿಪುರ ಹೋಗಿ ಸಂತೆ ಮಾಡ್ಕೊಂಡ್ ಬರ್ತಿದ್ದೆವು. ನಡ್ಕೊಂಡೆ ಹೋಗಿ ನಡ್ಕೊಂಡೆ ಸಂತೆಗಂಟು ಹೊತ್ಕೊಂಡ್ ಬರ್ತಿದ್ದೆವು.
ಶಿಕಾರಿಪುರ ಎಷ್ಟು ಮೈಲಿ ಆಗತ್ತೆ ಇಲ್ಲಿಗೆ?
ಹಾ, ಸಂತೆ ಶನಿವಾರ ಸಂತೆ. ಶಿಕಾರಿಪುರ 15 ಮೇಲೆ ಆಗಲ್ಲನ.
24.
ಓಕೆ. ಮತ್ತೆ ಮಧ್ಯ ಪಿಕ್ಚರ್ನ ನೋಡ್ಕೊಂಡ್ ಬರ್ತಿದ್ದೇವು ನಾವು.
<laughs> ತಿಂಗ್ಳಿಗೆ?
ತಿಂಗಳಿಗೆ ಒಂದ್ಸರಿ ಪಿಕ್ಚರು. 15ಕ್ಕೆ ಒಂದ್ ವಾರ ಸಂತೆ ಮಾಡ್ಕೊಂಡ್ ಬರ್ತಿದ್ದೆವು ಅವಾಗ.
ಯಾವ ಪಿಕ್ಚರ್ ನೋಡಿದ್ ನೆನಪಿದೆ?
ಎಲ್ಲದು ರಾಜ್ಕುಮಾರಂದು, ಬಂಗಾರದ ಮನುಷ್ಯಂದು ಅವೆಲ್ಲ ನೋಡಿದೀವಿ.
ಪಿಕ್ಚರ್ ಶೋಕಿ ಇತ್ತು.
ಹಾ, ಇತ್ತು. ಅದ್ರ ಒಂದ್ ಪಿಕ್ಚರ್ ನೋಡೋದಂದ್ರೆ ಹುಚ್ಚು.
ಹಾ.
ಹಾ, ಒಬ್ರೇ ಹೋಗ್ತಿರ್ಲ ಅವ್ರು. ಹಿಂಗೆ ಗಂಡಂಡ್ರು ಗಂಡಂಡ್ರು ನಾವ್ ಜೊತೆ ಜೊತೆ ಹೋಗ್ತಿದ್ದೆವು. ನಮ್ಮ ಮನೆಯವ್ರ ಸೈಕಲ್ ತಗೊಂಡ್ ಕರ್ಕೊಂಡ್ ಹೋಗ್ತಿದ್ರು.
ಸೈಕಲ್ ಹೊಡಿತಿದ್ರು ಇಬ್ರು, ನಿಮಗೆ ಕೂರಿಸ್ಕೊಂಡು.
ಸೈಕಲ್ ಮೇಲೆ ಕೂರ್ಸ್ಕೊಂಡ್ ಹೋಗ್ತಿದ್ರು. ಸಂತೆ ಗಂಟೆ ಹಿಂದಕ್ ಕಟ್ಕೊಂಡ್ ನಮ್ಮನ್ ಮುಂದಕ್ ಕೂರ್ಸ್ಕೊಂಡ್ ಬರ್ತಿದ್ರು ಸೈಕಲಾಗೆ.
ಅದು ಒಂದ್ ಸಂತೋಷದ ಕಾಲನೇ.
ಹ್ಮ್
ಇದು ದಿನ ಎಲ್ಲ ಕೆಲ್ಸ ಮಾಡು, ಒಂದ್ ಟೈಮ್ ಅಲ್ಲಿ ಹೋಗಿ ಸೈಕಲ್ ಅಲ್ಲಿ ತಿರುಗ್ ಬಾ.
ಹ್ಮ್ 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 ಬರ್ತಿದ್ದೆವು.
ಸೈಕಲ್ ಅಲ್ಲಿ ಕುತ್ತಿ ಕುತ್ತಿ ನಾವು ಆಗ್ಬಿಡೋದೇನಪ್ಪ.
ಆಗ್ತಿತ್ತು, ಏನ್ ಮಾಡ.
18-24 ಕಿಲೋಮೀಟರ್
ಹೌದು ಹೌದು.
ನಡ್ಕೊಂಡ್ ಎಷ್ಟ್ ಸತಿ ಹೋಗಿದ್ದೀರಿ?
ನಡ್ಕೊಂಡ್ ಬೆಳಿಗ್ಗೆ 7, 7:30ಗೆ ಮಾಡ್ತಿದ್ದೆವು.
ಹಾ,
ಸಂಜೆ 6, 6:30ಗೆ ಬರ್ತಿದ್ದೆವು.
ಬೆಳಗ್ಗೆ ಹೋಗಿ ಸಂತೆ ದಿವಸ ಅಂದ್ರೆ ಹೋಗೋದು ಬರೋದ್ರೊಳಗೆ ದಿನ ಹೋಗೋದು.
ಹಾ, ಒಂದಿನ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ನಿಮ್ ಯಜಮಾನ್ರು ತೀರ್ 18 ವರ್ಷ ಆಯ್ತು. ಹೋದ್ರ ಮೇಲೆ ಏನ್ ಅನ್ಸ್ತು?
ಏನ್ ಅನ್ಸೋದು, ಪರಮಾತ್ಮ ಮಕ್ಕಳನ್ನೇ ಇಟ್ಟಿದ್ಯಲ್ಲ, ಇವರೇ ಆಸ್ತಿ ಅಂತ ಇದ್ದೀನಿ.
ಮಕ್ಳೇ ಆಸ್ತಿ.
ಹೌದು.
ಎಷ್ಟ್ ಮಕ್ಳು ನಿಮಗೆ?
9 ಜನ.
ಈಗ ನಿಮ್ಮ ಗಂಡು ಮಕ್ಳು ಎಷ್ಟು, ಹೆಣ್ಣು?
4 ಜನ ಗಂಡು ಮಕ್ಕಳು, 5 ಜನ ಹೆಣ್ಮಕ್ಳು. ಎಲ್ಲರದು ಮದುವೆ ಆಗಿ ಎಲ್ಲ ಮೊಮ್ಮಕ್ಳು ಕಂಡಿದ್ದೀನಿ.
ಮಕ್ಕಳೇ ಆಸ್ತಿ.
ಮಕ್ಕಳೇ ಆಸ್ತಿ.
ಮಕ್ಕಳೇ ಆಸ್ತಿ.
ಮತ್ತೇನೈತಿ ನನಗೆ, ಮಕ್ಕಳೇ ಆಸ್ತಿ.
ಏನೇ ಇಲ್ಲ.
ನೀವು ಮೂರನೇ ಮಗನ ಜೊತೆಗೆ ಇದ್ದೀನಿ, ನೀವು ಮೂರನೇ.
ಅಯ್ಯೋ, ಮೂರನೇ. ಹಾ ಹಾ ಹಾ.
ಎರಡನೇ ಮಗ ಇವನು, ದೊಡ್ಡವನು ಸಾಗರದಾಗ ಇದ್ದಾನೆ, ಚಿಕ್ಕವನು ಹೊಸನಗರದಲ್ಲಿ.
ಕಟ್ಗೆ ಎಲ್ಲಿಂದ ತರ್ತಿದ್ರಿ?
ಕೊಟ್ಟಿಗೆ ಬರೋಣ ಇಲ್ಲಿ ಕಾಡಾಗ, ನಮ್ಮ ಮನ್ಸುತ್ತಲೂ ಕೊಟ್ಟಿಗೆನೆ.
ಹಾ ಹಾ
ಕಟ್ಟಿಗೆ ಏನ್ ಬರವಲ್ಲ ಅಯ್ಯಪ್ಪ.
ಹಾ.
ಆ ಕೊಟ್ಟಿಗೆ ಬೇರ್ಕ ಅಂದ್ರೆ ನೀರಿನ ಬರ ಇತ್ತು.
ಬರ ಅಂದ್ರೆ ಏನಿತ್ತು ಇಲ್ಲಿ? ನೀರು ಎಲ್ಲಿ?
ನೀರಿದ್ದಿರ್ಲಪ್ಪ, ಎಲ್ಲೋ ಹೋಗಿ ದೂರ ಹೋಗಿ ತರ್ತದ ನಮ್ಮ ಮಕ್ಳು ಕೊಡ್ದಾಗೆ.
ಹಾ
ವಾರದಾಗ ಒಂದ್ ಸ್ನಾನ ಮಾಡ್ತಿದ್ ನಾವು, ನಿಜ.
ಹಾ.
ಒಂದೇ ಸ್ನಾನ, ಎರಡ್ ಸ್ನಾನ ಮಾಡಕ್ ನೀರಿಲ್ಲ. ಮೊನ್ನೆ ಕೊಡದಾಗ ಏನ್ ಕೊಡದಾಗ ತಗೊಂಬಂದ್ರೆ ಅರ್ಧ ಕಣಕ್ಕಿರವು, ಅರ್ಧ ಹಣಿ ಇರವು. ಈಗಾದ್ರೆ ಯಾರು ಕಾಲಿಗೂ ಹಾಕಲ್ಲ ನೀರು.
ಹಾಯ್, ಕಾಲಿಗೆ ಹಾಕ್ದೇರಂತ ನೀರ್ ಕುಡ್ದಿದ್ದೀರಿ?
ಕುಡ್ದಿದ್ದೀನಿ, ಹೌದು. ಅಷ್ಟು ಬರ್ತಂದ ತಲೆ ಕಳೆದ್ವಿ ನಾವು.
ಎಷ್ಟು ದೂರದಿಂದ ನೀರ್ ತರಬೇಕಿತ್ತು?
ಅಲ್ಲಿ ಲಾಸ್ಟ್ ಒಂದ್ ಮನೆ ಇತ್ತು, ಅಲ್ಲೊಂದ್ ಹೊಂಡ ಇತ್ತು. ನೀವು ಹೋಗರೆ ನಾವು ಹೋಗರೆ ಅಷ್ಟ್ರು ಹೋಗ್ಬಿಟ್ರೆ ನೀರ್ ಕಣಕಾಗದ್ ಇಳಿದ್ ಮಗಿ ಅದು. ಚೆಂಬು ಗಲ್ಟೆ ಗಲ್ಟೆ ಚಿಪ್ಪು ಹೊಣ್ತಂಗ ಹೊಣಿ ಆದಂಗ ತುಂಬ್ಕೊಂಡ್ ಬರ್ತಿದ್ವಿ ನಾವು.
ಗಲ್ಟೆ ಚಿಪ್ಪೊಳಗ್ ಸ್ವಲ್ಪ ಸ್ವಲ್ಪ.
ಹಂಗಿದಾಗ ಸ್ನಾನ ಮಾಡೋದ್ ಹೆಂಗೆ? ಅಷ್ಟು ಬಡತನ. ಸೊಸೈಟಿ ಸೀರೆ 3 ಸೀರೆ ಇಟ್ಕೊಂಡು ನನ್ನ ಮಕ್ಕಳು ಕೂಲಿಗೆ ಹೋಗ್ತಿದ್ರು.
ಹಾ
ಇವತ್ತು ಕೆಲಸ ಮಾಡಿ ಬಂದಾಳೆ, ಸ್ನಾನ ಇಲ್ಲ. ಅವಳು ಕಾಲು ಮುಖ ತೊಳ್ಕೊಂಡ್ ಮಲ್ಗೋದು. 3 ಸೀರೆ ಅಲ್ಲ, ಸೀರೆ ಒಣಗ್ಬೇಕಲ್ಲ ಮಳೆಗಾಲ ಎಲ್ಲ. ನಾಳೆ ಇವತ್ತು ಸ್ನಾನ ಮಾಡ್ದಾಳೆ, ಈಗ ನಾಳೆ ಸ್ನಾನ ಇಲ್ಲ.
ಹಾ.
ಇನ್ನೊಬ್ಳು ಆ ಸೀರೆ ಉಟ್ಕೊಂಡು ಅವ್ಳು ಸ್ನಾನ ಮಾಡಿ, ಇವಳು ಹಂಗೆ ಕಾಲು ಮುಖ ತೊಳ್ಕೊಂಡ್ ಮಲ್ಗ. ಮಣ್ಣೂರಕ್ ಡ್ಯಾಮಿಗೆ ಹೋಗ್ತಿದ್ ನನ್ ಮಕ್ಕಳು. ಅಂದ್ರೆ ನನ್ನನ್ನು ಮಾತ್ರ ನನ್ ಗಂಡ ಕೂಲಿ ಕಳ್ಸಲ್ಲ.
ಡ್ಯಾಮಿಗೆ. ಹಾ.
ಮಕ್ಕಳು ಪ್ರಬಲಕ್ ಬರೋ ತನಕ ಅವರೇ ದುಡ್ಡು ಜೀವನ ಮಾಡೋರು. ಆಮೇಲೆ ಮಕ್ಕಳು ಯಜಮಾನ್ರು ಹಿಂಗೆ ರೈತಾಪಿ ಕೆಲಸ ಮಾಡೋರು.
ಏನ್ ಕೆಲಸ ಮಾಡ್ತೀರಿ ಯಜಮಾನ್ರು? ನಿಮಗೆ ಒಂದ್ ದಿನಾನು ಕೆಲಸ ಕಳ್ಸಿಲ್ಲ?
ಇಲ್ಲಪ್ಪ, ಕಳ್ಸಿಲ್ಲ. ಮನೆ ಕೆಲಸ ಒಂದ್ ಬಿಟ್ರೆ ಇಲ್ಲ ಇಲ್ಲ, ಕಳ್ಸಿಲ್ಲ.
ಕೂಲಿ ಕೆಲಸ ಒಂದು ದಿನ ಎಲ್ಲೂ ಮಾಡ್ಸಿಲ್ಲ?
ಮಕ್ಕಳನ್ನ ಕಳ್ಸಿಯಾರ, ಮಕ್ಕಳು ಹೋಗಿದ್ದು.
ಹ್ಮ್ ಹ್ಮ್. ಏನ್ ಹೆಸರು ಯಜಮಾನ್ರದ್ದು?
ಅವ್ರ ಹೆಸರು
ಚನ್ನಬಸಪ್ಪಣ್ಣ. ಈ ಹೆಣ್ಮಕ್ಳು ಗಂಡನ ಹೆಸರು ಹೇಳಲ್ಲ ಅಂತಾರೆ, ನೀವು ಅದೇ ಪದ್ಧತಿಗೆ ಸೇರ್ತಾರ?
ಹ್ಮ್ ಹ್ಮ್ ಹೌದು ಹೌದು.
ಜೀವನ ಪೂರ್ತಿ ಹೇಳಿಲ್ಲ, ತೀರ್ಕೊಂಡ್ರ ಮೇಲೂ ಹೇಳಲ್ಲ.
ಹೇಳಲ್ಲ ಹೇಳಲ್ಲ. ಅವ್ರು ಇದ್ದಂಗಿಲ್ಲ ಅಲ್ಲ, ತೀರ್ಕೊಂಡ್ರೆ ಅವ್ರ ಗಂಡ್ರೆ ಅಲ್ಲ, ಅವ್ರು ಹೇಳ್ಬಾರ್ದು.
ನಿಮ್ ಯಜಮಾನ್ರು ತೀರ್ಕೊಂಡಾರಂತ ನಿಮ್ಗೆ ಅನ್ಸಿಲ್ಲ, ನಿಮ್ ಜೊತೆಗೆ ಇದಾರೆ ಅಂತ ಅನಿಸ್ತಾ ಇದೆ.
ಇದಾರೆ, ಹೌದು.
ಆ ಮೂರ್ ಸೀರೆ ಇಟ್ಕೊಂಡು ಜೀವನ.
2 ಮಕ್ಕಳು ಜೀವನ ಮಾಡಿದೀವಿ ಕೂಲಿಗೆ ಹೋಗೋರು. 2 ದಿನಕ್ಕೆ ಒಂದ್ ಸೀರೆ ಚೇಂಜ್ ಮಾಡೋದು, ದಿವ್ಸ ಮಾಡಕ್ಕಿರಲ್ಲ ನಮ್ಮ ಬಟ್ಟೆ.
ಅದು ಯಾರೋ ಪುಣ್ಯಾತ್ಮರು ಅರ್ಶನಿಗೆ ಕಾರ್ಡು ಸೊಸೈಟಿಲಿ ಕೊಡೋರು ಸೀರೆ, ವರ್ಷಕ್ಕೊಂದ್ ಸೀರೆ. ಆ ಪಾಪ ಲಿಂಗಾಯತರು ಪಾಪ ಬಡವರು ನೀವು ನಮ್ ಕಾರ್ಡ್ ತಗೊಂಡೋಗಿ ಒಂದ್ ಸೀರೆ ಬಿಡಿಸ್ಕೊಟ್ರು.
ನೀವು ಲಿಂಗಾಯತರು, ಮಡಿವಾಳ್ರ.
ಮಡಿವಾಳ್ರು ನಾವು. ಆ ಲಿಂಗಾಯತರು ನಮ್ಮ ಯಜಮಾನ್ರು ಭಾರಿ ಫ್ರೆಂಡ್, ಭಾರಿ ವಿಶ್ವಾಸದಾರ ಅವ್ರು, ಅಣ್ಣ ತಮ್ಮರಿದ್ದಂಗೆ ಇದ್ರು.
ಹ್ಮ್ ಹ್ಮ್. ಊಟ ದಿನ ಮೂರೊತ್ತು ಊಟ ಮಾಡ್ತಿದ್ರ?
ಮಾಡ್ತಿದ್ವಿ ನಾವ್, ಏನ್ ಮಾಡೋದು, ರಾಗಿ ಗಂಜಿನೂ ಕುಡ್ದ್ವಿ, ಜೋಳದ ಅಕ್ಕಿ ಗಂಜಿನೂ ಕುಡ್ದ್ವಿ, ಮುದ್ದೆನೂ ತಿಂದಿದೀವಿ, ಅದೇ ಬಿದ್ರಕ್ಕಿ ಗಂಜಿ ಊಟ ಮಾಡಿದೀವಿ.
ಒಂದ್ ಹೊತ್ತು ಊಟ ಮಾಡಿ ಮೂರ್ ಹೊತ್ತು ಉಪವಾಸ ಇರೋ ಕಾಲ ನೋಡಿದೀರಾ?
ಮೂರ್ ಹೊತ್ತು ಇರಲ್ಲ, ಸುಳ್ಳು ಯಾಕೆ ಹೇಳ್ಬೇಕು, ಒಂದ್ ಹೊತ್ತೇ ಇದ್ವಿ ನಾವು.
ಯಾಕೆ ಉಪವಾಸ ಇದ್ರಿ?
ಬೇಕಲ್ಲ.
ಇಲ್ಲ.
ಇಲ್ಲ, ಒಬ್ರು 9 ಮಕ್ಕಳು, ಒಬ್ರು ನನ್ ಗಂಡ ದುಡ್ದು ಏನ್ ಮಾಡ್ಯಾರ, ಆ ಮಕ್ಳು ಪ್ರಬಲಕ್ ಬರೋದ್ ತನಕ ಅದು ಮತ್ ಸಾಲಿಗೆ ಕಳ್ಸಾರ ಮಕ್ಕಳ. ಭಾನುವಾರ ರಜೆ ಇದ್ದಿನ ಕೂಲಿ ಕಳ್ಸ್ತಿದ್ರು. ಕೂಲಿ ಇಲ್ಲಿ ಇಲ್ಲ, ಅಂಬ್ಲಿಗಳ ಅರ್ಶಿನಗೆರೆ ಹೋಗ್ಬೇಕು, ದೂರ ದೂರ ಮಕ್ಳು ಬರ್ತಿದ್ರು.
ಅಷ್ಟು ದೂರ ಹೋಗಿ ಕೂಲಿ ಮಾಡ್ಕೊ ಬರ್ತಿದ್ರು ಮಕ್ಕಳು.
ಹೆಣ್ಮಕ್ಳು, ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಬಹಳ ಕಷ್ಟಪಟ್ಟಿದ್ರು. 4 ಜನ ಹೆಣ್ಮಕ್ಳು.
ಇಂಥ ಹಳ್ಳಿ ಗಾಡಿ ಕೊಟ್ಬಿಟ್ರಲ್ಲಪ್ಪ ನಮ್ ತಂದೆ ತಾಯಿ ಅಂತ ಪಶ್ಚಾತ್ತಾಪ ಪಟ್ರೆ ಯಾವಾಗಾದ್ರು?
ಅಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಿದ್ದು ಇಲ್ಲೇ ಅಲ್ಲ, ನಾವ್ ಇದ್ದಿದ್ದು ಇಲ್ಲೇ, ಇಲ್ಲೇ ಹಳ್ಳಿ.
ನೀವು ಹಳ್ಳಿ. ಈ ಹಳ್ಳಿ ಜೀವನಕ್ಕೂ ಪೇಟೆ ಜೀವನಕ್ಕೂ ಇರೋ ವ್ಯತ್ಯಾಸ ಏನು?
ನಮಗ್ ಹಳ್ಳಿ ಜೀವನನೇ ಒಳ್ಳೇದು.
ಹೌದಾ? ಪೇಟೆ ಜೀವನ
ಇಲ್ಲಪ್ಪ ಬೇಡ, ನಾವು ಸರಿ ಅಲ್ಲ.
ಅಂತ ಏನ್ ಸುಖ ಕಂಡ್ರಿ ಹಳ್ಳಿ ಒಳಗೆ?
ಇಲ್ಲಿ ಒಳಗೆ ಸೊಂಪೈತಿ, ನಾವು ಆರಾಮ್ ಕುತ್ಕೋಬಹುದು, ಓಡಾಡ್ಬೋದು.
ಇದ್ದ ಜೀವನದಲ್ಲಿ ಕರೆಂಟ್ ನೋಡಿಲ್ಲ, ಇದ್ದ ಜೀವನದಲ್ಲಿ ನೀರ್ ಬಂದಿಲ್ಲ, ಕಷ್ಟ ತುಂಬ ಹೋಗಿದೆ, ಆದ್ರೂ ಹಳ್ಳಿಗೆ ಆಸೆ ಯಾಕೆ ಪಡ್ತಾ ಇರಿ?
ಅದ್ ಹೌದು, ನಮಗ್ ಹಳ್ಳಿನೇ ಜೀವನಕ್ಕೆ ಒಳ್ಳೇದು. ನಿಮ್ಮ ಪ್ಯಾಟೆಲಿ ಗೇಟ್ ನಿಮ್ದು ಆಚೆ ನಿಮ್ದು ಈಚೆ ನಮ್ದು ದಾಟಂಗಿಲ್ಲ. ನಾವ್ ಇಲ್ಲಿ ಎಲ್ಲಾರು ಓಡಾಡ್ಬೋದು, ಆರಾಮ್ ಫ್ರೀ ಇರ್ಬೋದು. ನಮ್ ಸ್ವಕಾರ ಯಾವ್ದಾರು ಒಂದ್ ವಸ್ತು ಬೆಳ್ಕೋಬಹುದು. ಪೇಟೆಲಿ ಏನ್ ಸಿಗ್ತೈತಿ? ಒಂದ್ ಲೀಟರ್ ಹಾಲಿಗೆ 40 ರೂಪಾಯಿ ಕೊಡ್ಬೇಕು. ಇಲ್ಲಿ ನಮ್ಮ ಹಸು ನಮಗ ಕೊಲ್ಟ್ ಹಾಕ್ಲಿದ್ದು ಅವು ಯಾವತ್ತೂ ನಮಗ್ ದೇವ್ರು ಅನ್ನ ಕಡಿಮೆ ಮಾಡಿದ, ಹಾಲು ಮೊಸರು ಕಡಿಮೆ ಮಾಡಿಲ್ಲ. ಸೊಂಪು ನಾವು ಹಾಲು ಮೊಸರು ಊಟ ಮಾಡಿದಾರೆ. ಇವಾಗ ಮಕ್ಕಳು ಇವು ದೊಡ್ಡ ಹಸು ಕಟ್ಟಿಯಾರೆ, ಸಿಂಧಿ ಅವು ಊಟ ಮಾಡ್ತೀವಿ.
ಅವಾಗ ಕಲ್ಟ್ ಮಲ್ನಾಡ್ ಗಿಡ್ಡ.
ಅವಾಗ ಕೊಲ್ಟ್ ಹಾಕ್ಲು ಮಲ್ನಾಡ್ ಗಿಡ್ಡ.
ಎಷ್ಟ್ ಲೀಟರ್ ಹಾಲು ಕರಿತಿದ್ರಿ?
1 ಲೀಟ್ರ್, 1.5 ಲೀಟ್ರ್, 2 ಲೀಟ್ರ್ ಕರ್ತಿದ್ವಿ.
ಹಾಲಿಗೆ ಬರ ಯಾವತ್ತೂ ಬಂದಿಲ್ಲ.
ದೇವ್ರು ಕೊಟ್ಟೇ ಇಲ್ಲ. ನಾನು ನನ್ನ ಬುದ್ಧಿ ಬಲ ಆದ್ಮೇಲೆ ನಮ್ ತವ್ರ ಮನೆಗೂ ನಂಗೆ ಕೊಟ್ಟಿಲ್ಲ, ಈ ಮನೆಗ್ ಬಂದ್ಮೇಲೆ ನಂಗೆ ಕೊಟ್ಟಿಲ್ಲ. ದೇವ್ರು ಕೊಟ್ಟಿಲ್ಲ.
ಹಳ್ಳಿಯ ಗುಟ್ಟೆ ಹಾಲು.
ಹೌದು ಹೌದು ನಿಜ.
ಏನಕ್ ಬರ ಬಂದ್ರು ಒಂದ್ ದನ ಒಂದ್ ಕರ ಕಟ್ಕೊಬಿಟ್ರೆ ಸಾಕು.
ಒಂದು ಹೊತ್ತು ಊಟಕ್ಕಿದ್ರು ನನ್ ಮಕ್ಳಿಗೆ ಹಾಲು ಕಾಸಿ ಕುಡಿಸಿ ನಾವು ಮಲಗಿಸ್ತಿದ್ವಿ.
ಹೌದಾ?
ಚರಿಗಟ್ಲೆ ಹಾಲು.
ಹ್ಮ್ ಹ್ಮ್.
ಅವಾಗ ಮಾರಕ್ ಹೋಗ್ತಿರ್ಲ ಅವಾಗ ಆ ಹಳ್ಳಿ ಕಲ್ಟ್ ಹಾಕ್ಲಿದ್ದಾಗ.
ಎಲ್ಲೂ ಮಾರಕ್ಕೆಲ್ಲ ಇರ್ಲಿಲ್ಲ.
ಇವರೆಲ್ಲ ದೊಡ್ಡ ಆದ್ಮೇಲೆ
ಎಷ್ಟ್ ಲೀಟರ್ ಹಾಲು ಕರೀತಿದ್ರಿ? ಜಾಸ್ತಿ ಅಂದ್ರೆ ಎಷ್ಟ್ ಲೀಟರ್ ವರೆಗೆ ಕರೀತಿದ್ರಿ ನೀವು?
ಒಂದೊಂದ್ ಆಕಳು 1.5 2 ಲೀಟ್ರ್ ಕೊಡ್ತಿದ್ವು, 7 6 ದನ ಕೊಡ್ತಿದ್ವು.
10-11 ಲೀಟರ್.
ಲೀಟ್ರ್. ಅವಾಗ ಮಾರ್ತಿರ್ಲ. ಇವರೆಲ್ಲ ಸಣ್ಣಕ್ಕಿದ್ರು, ಡೇರ್ ಇದ್ದಿರ್ಲ, ರೋಡ್ ಇದ್ದಿರ್ಲ,
ಕರಿಯಕ್ ಆಗಲ್ಲ ಅಂತ ಕರಕ್ ಬಿಟ್ಟಿದ್ದು ಇದೆ.
ಕರಿಯಕ್ಕಾದ್ರೆ ಕರ ಬಿಡ್ತಿದ್ವು, ಕುಡ್ಕತ್ತಿದ್ದವು ಅಷ್ಟೇ.
ಈಗೆಲ್ಲ ಕಟ್ ಸಾಕ್ತಾ ಇದ್ದಾರೆ. ನಿಮ್ ಕಾಲದಲ್ಲಿ?
ಹಂಗ ಹಡವೆ ಹೊಡಿತಿದ್ದವು, ಗುಡ್ಡ ಹೋಗಿ ಮೆನ್ಕ ಬರ್ತದ. ಬಂದ್ಮೇಲೆ ಸ್ವಲ್ಪ ಮೊಸರೆ ಕೊಡೋದು. ಅವಾಗ ಅವಕ್ಕ ಕೊರಟಾಕ್ಲಿ ಬೂಸ ಕೊಡ್ತಿರ್ಲ ನಾವು, ಹಿಂಡಿ ಕೊಡ್ತಿರ್ಲ. ಹಂಗೆ ನೀರು ಹುಲ್ಲು ಅಷ್ಟೇ.
ನೀರ್ ಯಾವಾಗಿಂದ ಬಂತ್ ನಿಮ್ಮೂರಿಗೆ?
ನಮ್ಮೂರಿಗೆ ಎಲ್ಲ ಬೋರ್ ಹೊಡ್ಸಿದ್ರು.
ಬೋರ್ಕಿಂತ ಮುಂಚೆ ಬಾವಿ.
ಬಾವಿ ಬಾವಿ.
ನಿಮ್ ಮನೆಗೆ ಬಾವಿ ಅಂತ ಏನಾರು ಮಾಡ್ಕೊಂಡ್ರ?
ಹಾ, ಮಾಡಿದವ್. ಕೊನೆಗೆ ಲಾಸ್ಟಿಗೆ ಇವರೆಲ್ಲ ದೊಡ್ಡಾದ್ಮೇಲೆ ಅಲ್ಲೊಂದ್ ಬಾವಿ ಹೊಡ್ಸಿದ್ರು ಗದ್ದೆಗೆ.
ಅವಾಗ ನೀರ್ ಬಂತು.
ನೀರ್ ಬಂತು.
ನೀರ್ ಬಂದ್ರ ಮೇಲೆ ಸಂತೋಷ ಆಯ್ತಾ?
ಸಂತೋಷ ಆಯ್ತು ಮತ್ತೆ. ಸ್ನಾನಕ್ಕೇನ್ ಕುಡಿಯಕ್ಕೇನ್ ತೊಂದ್ರೆ ಇಲ್ಲ, ಊಟ ಮಾಡಿ ನಾವು.
ತುಂಬಾ ಕಷ್ಟದ ಜೀವನ ನೋಡಿದ್ದೀರಿ. ಈಗಿದ್ದವರಿಗೆ ಆ ಕಷ್ಟದ ಬಗ್ಗೆ ಏನು ಅರಿವಿಲ್ಲ.
ಅರಿವಿಲ್ಲ.
ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ಬೇಕಿತ್ತು?
ಅವಾಗ 5 ಗಂಟೆಗೆ ಹೇಳ್ತಿದ್ದೆ ನಾವು.
ಇವಾಗ ಎಷ್ಟೊತ್ತಿಗೆ ಹೇಳ್ತಾ ಇದ್ದೀರಿ?
ಇವಾಗ 6:30 7 ಗಂಟೆಗೆ ಹೇಳ್ತೀನಿ ನಾನು ದಿನ. ಇವನ್ ಹಾಲು ಹಿಂಡಿ ಹೋಗ್ಬೇಕಾರೆ ಎದ್ದು ಮಕ ತೊಳೆದು ಚಾ ಕುಡಿತೀನಿ. ಇವಾಗ
ಈಗಿನ ಜನರಿಗೆ ಹಳೆ ಕಷ್ಟ ಏನು ಗೊತ್ತಿಲ್ಲ.
<laughs> ಗೊತ್ತಿಲ್ಲ.
ಕರೆಂಟ್ ಇಲ್ದಿದ್ದ ಜೀವನ ಯಾರು ಊಹೆ ಮಾಡಕ್ ಸಾಧ್ಯ ಇಲ್ಲ. ಎಷ್ಟೊತ್ತಿಗೆ ಮಲಗ್ಬೇಕಿತ್ತು ಅವಾಗ ಸಂಜೆ?
ಅವಾಗ 11, 10:30, 11 ಗಂಟೆ, 11 ಗಂಟೆ ಮಲಗ್ತೀವಿ ನಾವು. ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಿಡ್ತೀವಿ ನಾವು.
ಏನೋ ತುಂಬಾ ಕಷ್ಟದ ಜೀವನ ನಿಮ್ ಜೊತೆಗೆ ಬಂದು ಒಂದು ಕಳೆದು ಹೋದ ಅಧ್ಯಾಯ ನಿಮ್ಮ ಜೊತೆಗೆ ನೆನ್ಪು ಮಾಡ್ಕೊಂಡಂಗೆ ಆಯ್ತು. ಪ್ರಿಯ ವೀಕ್ಷಕರೇ, ಲಿಂಗಮ್ಮ ಅವ್ರು ನಮ್ ಜೊತೆಗಿದ್ದಾರೆ. 85 ವರ್ಷದ ಪ್ರಾಯದವರು, ಸುದೀರ್ಘ ಜೀವನ ನೋಡಿದ್ದಾರೆ. ಕಷ್ಟ ಸುಖದ ನಡುವೆ ಇವತ್ತು ಒಂದು ಸುಖದ ಜೀವನದಲ್ಲಿ ಬಂದು ನಿಂತಿದ್ದಾರೆ. ದೇವರು ಇವರಿಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ತುಂಬಾ ಸಂತೋಷವಾಗಿ ಬದುಕು ಬಾಳ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.